ಇನ್ನೊಂದು ಆಸೆ ಹೇಳಿದ್ರಿ, ಮಗನ ಮದುವೆ ಮಾಡ್ಬೇಕು ಅಂತ. ಸೊಸೆ ಹೇಗಿರ್ಬೇಕು ಹೇಳಿ ಸರ್?
ಸೊಸೆ ಒಳ್ಳೆ ಹುಡುಗಿ ಆಗಬೇಕು. ತುಂಬ ಜನ ಬಂದವ್ರಿಗೆ ಹೋದವ್ರಿಗೆ ಗೌರವ ಪ್ರೀತಿಸಿಂದ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಬೇಕು. ಅದೇ ಕಲ್ಚರ್ ಆಗಬೇಕು. ಆ ಸ ಆ ಆಡಂಬರ ಅದು ಬೇಕಾಗಿಲ್ಲ. ಒಂದು ಹೆಣ್ಣು ಮಗು ಸಂಪ್ರದಾಯಸ್ಥ ಬೇಕು ನಮಗಷ್ಟೇ. ತುಂಬ ಜನ ಮಾಡ್ಲುಗಳೆಲ್ಲ ಬಂದವ್ರೆ. ನಾನು I am not doing fashion show. ನನ್ನ ಮನೇಲಿ ಮುದ್ದಾಗಿರೋ ಒಂದು ಸೊಸೆ, ವಯಸ್ಸಾದ ಅತ್ತೆ ಮಾವ ಇರ್ತಾರೆ, ಬಂದವರು ಹೋಗೋರು ನೋಡಿಕೊಂಡು ಪ್ರೀತಿಯಿಂದ ಗೌರವಿಸಿ ಬರೋರನ್ನ ಪ್ರೀತಿಯಿಂದ ಮಾತಾಡಿಸ್ಬೇಕು. ನನ್ನ ನಿನ್ನ ಮದುವೆ ಆಗೋ ಹುಡುಗನ್ನ ನೀನು ಬಂದ ಮನೆ, ನೀನಿರೋ ಮನೆ ಎಲ್ಲರಿಗೂ ಹೆಸರು ತರೋವಂಥ ಹೆಣ್ಣು ಮಗು ಆದರೆ ನಾನು ಯಾವಾಗ ಬೇಕೋ ರೆಡಿ ಮದುವೆ ಮಾಡೋಕ್ಕೆ.
ಸಿನಿಮಾ ಬ್ಯಾಕ್ಗ್ರೌಂಡ್ ಹುಡುಗಿ ಆದ್ರೆ ಹೀರೋಯಿನ್ ಯಾರಾದ್ರು?
ನಾನು ಸಿನಿಮಾದವ್ರನ್ನ ಮದುವೆ ಮಾಡ್ಕೊಳ್ಳೋದು ಯಾಕೆಂದರೆ ಅವ್ರ ಪಾಪ ಕಲಾವಿದರು, ಅವರು ನಾವು ಕಟ್ ಮಾಡ್ದಂಗಾಗುತ್ತೆ, ಅವ್ರ ಜೀವನ ಕಟ್ ಮಾಡ್ದಂಗಾಗುತ್ತೆ. ಅವರಿಗೆಲ್ಲ ಪ್ರೀತಿಯಿಂದ ಗೌರವದಿಂದ ಆಶೀರ್ವದಿಸ್ತಾರೆ, ಬೇಡ. ಯಾಕೆಂದರೆ ಸಂಪ್ರದಾಯ ಹೆಣ್ಮಕ್ಳು ತುಂಬ ಜನ ಇದ್ದಾರೆ. ಹೆಣ್ಮಕ್ಳೆಲ್ಲ ಕೆಟ್ಟವರಲ್ಲ, ಅವ್ರ ಪಾಪ ಅವ್ರಿಗೇನು ಆಸೆ ಇರ್ತದೆ, ಅವರು ನಾವು ಹಂಗಿರ್ಬೇಕು ಹಿಂಗಿರ್ಬೇಕು ಅಂತಾಗ ಸಿಂಪ್ಲಿಸಿಟಿ ಇರಬೇಕು, ತುಂಬ ಒಳ್ಳೆ ಜನ ಆಗಬೇಕು ಅಷ್ಟೇ, ಒಳ್ಳೆ ಹುಡುಗಿ ಆಗಬೇಕು.
ಮಗನೇ ಯಾರನ್ನಾದ್ರೂ ಇಷ್ಟಪಟ್ಟು ನಿಮ್ಮ ಮುಂದೆ ಕರ್ಕೊಂಬಂದು ಇಷ್ಟಪಡ್ತಿದ್ದೀನಪ್ಪ ಅಂತ ಹೇಳಿದ್ರೆ?
ಆ ಅಂಥ ಸೌಭಾಗ್ಯ ನನಗೆ ಬರಲಿಲ್ವ ಅಂತ ಎಷ್ಟೋ ಸತಿ ಅಂದ್ಕೊಂಡಿದ್ದೀನಿ. ನಾನು ಬಾಯ್ಬಿಟ್ಟು ಕೇಳಿದೆ, ಮಗನ ಫ್ರೆಂಡ್ ಥರ ಕೇಳ್ತೀನಿ, ಏನಪ್ಪ ನೀನು ಯಾರು ಲವ್ ಮಾಡಿದ್ರೇಳು, ನಾನು ಒಂದು ಕಡೆಯಿಂದ ಅಬ್ಜೆಕ್ಷನ್ ಇಲ್ಲ, ನೀನು ಲವ್ ಮಾಡಿದರೆ ನಾನು ಮದುವೆ ಮಾಡ್ತೀನಿ, ನೀನು ಖುಷಿಯಾಗಿರು. ಅವನು ಹೇಳ್ತಾನೆ, ನಾನು ಲವ್ ಮಾಡಿದ್ರೆ ನೀನು ಕೇಳ್ತಾ ಇಲ್ಲ, ಹೇಳ್ತಾ ಇದ್ದೆ, ಬಂದು ಕರ್ಕೊಂಬಂದಿದ್ದೆ, ಹ್ಞೂ ನನಗೆ ಇಷ್ಟ ಇಲ್ಲ ಡ್ಯಾಡಿ ಲವ್, ನಾನು ಜೀವನದಲ್ಲಿ ಏನು ಸಾಧನೆ ಮಾಡಬೇಕು, ಲವ್ ಅಲ್ಲ, ನೀನು ಯಾವ ಥರ ಹುಡುಗಿಬೇಕು, ಬಂದವರಿಗೆ ಹೋದವ್ರಿಗೆ ಕ್ಲೀನಾಗಿ ಗೌರವ ಕೊಟ್ಟು ಮಾತಾಡಿಸಿ ಪೂಜೆ ಪುರಸ್ಕಾರ ಮಾಡಿಕೊಂಡು ನಿಮ್ಮನ್ನು ನನ್ನ ತಂದೆ ತಾಯಿನ ಬಂದವ್ರನ್ನ ಪ್ರೀತಿಸಿ ಅವ್ರ ಮನೆಯವ್ರಿಗೆ ಗೌರವ ಕೊಟ್ಕೊಂಡು ಅಷ್ಟ ಹುಡುಗಿ ಸಾಕು, ಬೇರೆ ಏನು ಬೇಡ ಅಂತ ಇದೇ ಥರ ಅಂತ.
Business women.
Business women ಬೇಕಾಗಿಲ್ಲ. ಆಮೇಲೆ ಬಂದರೆ ಪಾಪ ಅವ್ರು ಓದ್ಕೋತೀವಿ, ನಾವೇನು ಮಾಡೋಕ್ಕಲ್ಲ. ಆಮೇಲೆ ನಾವು ಯಾರಿಗೋ ಕಟ್ನಿಟ್ಟು ಇದೇ ಥರ ಇರಬೇಕು ಅಂತಿಲ್ಲ, ಅವ್ರು ಹೆಣ್ಮಕ್ಳು ಫ್ರೀ ಕೊಡ್ತೀವಿ, ಫ್ರೀಡಮ್ ಕೊಡ್ತೀವಿ, ಚೆನ್ನಾಗಿರಲಿ, ಚೆನ್ನಾಗಿ ಓಡಾಡಲಿ, ಏನು ಬೇಕಾದ್ರಲ್ಲಿ. ಅಂದರೆ ಒಂದು ನೀಟ್ ಇರಬೇಕು. ಈ ಬಾ ಬೇಬಿ ಥರ ಸ್ಕರ್ಟ್ ಹಾಕ್ಕೊಂಡು ಅವೆಲ್ಲ I don't like it. ಹೌದು, ತಗೋತಿಲ್ಲ. ಯಾಕೆಂದರೆ ಕೆಲವರು ಮಾಡ್ರನ್ ಇರ್ತಾರೆ, ಏನು ಮಾಡೋಕ್ಕಲ್ಲ, ಪಾಪ ಅವ್ರು ಬೆಳೆದಿರ್ತಾರೆ, ನಾವು ಅವ್ರನ್ನ ಅವ್ರ ಆಸೆನೇ ಅದು.
ಸೊ ಮುಂಚಿತವಾಗಿ ಎಲ್ಲವೂ
ನಮ್ಮ ಮನೆ ಬರ್ಬೇಕು, ಹಿಂಗಿರ್ಬೇಕು ಅಂತ ಸಂಪ್ರದಾಯ. ಬೇಬಿ ಕಟ್ಟನ್ನು ಹಿಂದಗಡೆ ಡ್ರೆಸ್ ಆ ಥರ I don't like it. Fashion okay, don't to more, ನನಗಿಷ್ಟ ಆಗಲ್ಲ.
Thank you thank you sir ಇಷ್ಟೊತ್ತು ಮಾತನಾಡಿದ್ದಕ್ಕೆ. ಸೊ ಇದಿಷ್ಟು ನಿರ್ಮಾಪಕರಾದಂತಹ ಕೆ ಮಂಜು ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಯುವರಾಜ್ ಜೊತೆಗೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.